ನಮಸ್ತೆ ಗೆಳೆಯರೆ, ಈ ವಿಡಿಯೋದಲ್ಲಿ ಏನಪ್ಪ ಅಂತ ಹೇಳಿದ್ರೆ ತುಂಬ ಜನ ಕೇಳ್ತಾ ಇದ್ರಲ್ಲ, ಸೊ ಕ್ಯಾರೆಟ್ ಎಷ್ಟು ಈಲ್ಡ್ ಬಂತು, ಮತ್ತು ಏನು ರೇಟ್ ಸಿಕ್ತು, ಮತ್ತು ಖರ್ಚು ಎಷ್ಟಾಗಿತ್ತು, ಸೊ ಲಾಭ ಅನ್ನೋದು ನಿಮಗೆ ಉಳಿತಾಯ ಅನ್ನೋದು ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳಿದರೆ, ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಸೊ ವಿಡಿಯೋದಲ್ಲಿ ಎಲ್ಲ ಡೀಟೇಲ್ಸ್ ಇರುತ್ತೆ, ನೋಡ್ತಾ ಹೋಗಿ.
ಹಾಯ್, ನಮಸ್ತೆ ಗೆಳೆಯರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ಚಾನಲ್ಗೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, thank you, bye.
ಮತ್ತು ಸ್ನೇಹಿತರೆ, ಏನಪ್ಪ ಅಂತ ಹೇಳಿದ್ರೆ, ನಾನು ಅಂದ್ಕೊಂಡಿದ್ದು ಈಲ್ಡ್ ಈ ಸರ್ತಿ ತಗೊಳ್ಳೋಕ್ಕೆ ಆಗಿಲ್ಲ ಅಂತ ನಿಮಗೆ ಆಲ್ರೆಡಿ ನಾನು ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಬಟ್ ಇರೋದ್ರಲ್ಲಿ ಏನೂ ಮೋಸ ಆಗಲಿಲ್ಲ, ದೇವರು ಏನೋ ಒಂದಷ್ಟು ಕೊಟ್ಟಿದ್ದಾನೆ. ಒಂದು 2.5 ತಿಂಗಳ ಶ್ರಮಕ್ಕೆ ಸೊ ತಕ್ಕ ಮಟ್ಟಿಗೆ ಏನು ಬೇಕೋ ಅದು ದೇವರು ಕೊಟ್ಟಿದ್ದಾನೆ, ಭೂಮಿ ತಾಯಿ ಕೊಟ್ಟಿದೆ ಅಂತ ಹೇಳ್ತಾ, ಸೊ ಈ ವಿಡಿಯೋದಲ್ಲಿ ಏನೇನಪ್ಪ ಇರುತ್ತೆ ಅಂತ ಹೇಳಿದ್ರೆ ಡೀಟೇಲ್ಸು, ನಾವು ಏನೇನು ಖರ್ಚು ಮಾಡಿದ್ದೀರಿ. ಸೊ ದಯವಿಟ್ಟು ಕೃಷಿಯಲ್ಲಿ ಬಂದು ಪ್ರತಿಯೊಬ್ಬರೂ ಅಷ್ಟೇ, ಅವತ್ತು ನಮ್ಮ ಲ್ಯಾಂಡಿಗೆ ಅಥವಾ ನಮ್ಮ ಕ್ರಾಪ್ಗೆ ಏನು ಇನ್ವೆಸ್ಟ್ ಮಾಡ್ತೀರಿ, ಸೊ ಅಂಥದನ್ನು ಬಂದು ಒಂದು ಡೈರಿ ಮೇಂಟೈನ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಪ್ರತಿಯೊಂದು ನೀವು ಮನೆಯಲ್ಲಿ ಬಂದು ಅವತ್ತು ಮಾಡೋ ಖರ್ಚನ್ನ ನೀಟಾಗಿ ಬರೆದಾಗ ಏನಾಗುತ್ತೆ, ಫೈನಲಿ ನಾವು ಕ್ರಾಪ್ ಹಾರ್ವೆಸ್ಟಿಂಗು ಅಥವಾ ಕ್ರಾಪ್ ಏನು ಕೊಯ್ಲಿಗೆ ಎಲ್ಲ ಮುಗಿದ ಮೇಲೆ ನಾವು ಬಂದಿರೋ ಅಂಥ ಅಮೌಂಟ್ನ ಟ್ಯಾಲಿ ಮಾಡಿದಾಗಲೇ ನಮಗೆ ನಮ್ಮ ಲಾಭ ನಷ್ಟಗಳು ಎಷ್ಟಾಗುತ್ತೆ, ಎಷ್ಟು ಸಿಕ್ಕಿದೆ ನಮಗೆ, ನಾವು ಒಂದು 2.5 ತಿಂಗಳ ಪಟ್ಟ ಶ್ರಮಕ್ಕೆ ಎಷ್ಟು ನಮಗೆ ಕೂಲಿ ಪಾಡು ಸಿಕ್ಕಿದೆ, ಸೊ ಇಂಥ ಮಾಹಿತಿ ಎಲ್ಲ ನಮಗೆ ಆವಾಗಲೇ ಸಿಗೋದು. ನಾವು ಈ ಒಂದು ಔಷಧಿ ಅಂಗಡಿಗೆ ಹೋಗ್ತೀರಿ, ಒಂದು ಔಷಧಿ ತಗೊಬಂದು ಹೊಡಿತೀರಿ, ಸೊ ನಮಗೇನು ಲೆಕ್ಕ ಇಟ್ಕೊಂಡಿಲ್ಲ ಅಂದಾಗ ನಾವು ಎಲ್ಲಿ ಖರ್ಚಾಯಿತು, ನಮಗೆ ದುಡ್ಡು ಏನಾಯಿತು, ಸೊ ಅನ್ನೋ ಒಂದು ಇದೆಲ್ಲ ನಮಗೆ ಇದು ಬರುತ್ತೆ. ಸೊ ಆದ ಕಾರಣ ಒಂದು ಡೇಟಾಬೇಸ್, ಒಂದು ಡೇಟಾ ಮೇಂಟೈನ್ ಮಾಡೋದು ಉತ್ತಮ. ಸೊ ನಾನು ಪ್ರತಿ ಬೆಳೆದು ಏನು ಖರ್ಚು ಹಾಕ್ತೀನಿ, ಸೊ ಅದನ್ನು ಮೇಂಟೈನ್ ಮಾಡಿದ್ದು ಲಾಸ್ಟ್ವರೆಗೂ, ಆಮೇಲೆ ಬಂದಿದ್ದ ಇನ್ಕಮ್ನ ಅದರಲ್ಲಿ ಲೆಸ್ ಮಾಡಿ, ಸೊ ನನಗೆಷ್ಟು ವರ್ತಾಗಿದೆ ಈ ಬೆಳೆನಲ್ಲಿ ಅನ್ನೋದನ್ನೆಲ್ಲ ನಾನು ಒಂದು ಲೆಕ್ಕಾಚಾರ ಇಟ್ಕೊಂಡಾಗಲೇ ನಮಗೆ ನಮ್ಮ ಗಳಿಕೆ ಮತ್ತು ಆದಾಯ ಮತ್ತು ವ್ಯಯ ಅನ್ನೋದೇನಿದೆ ಅದು ಗೊತ್ತಾಗೋದು ಸ್ನೇಹಿತರೆ. ಸೊ ಜಾಸ್ತಿ ಕೊಯ್ಯೋದು ಬೇಡ, ಸೊ ವಿಡಿಯೋಗೆ ಹೋಗೋಣ. ಸೊ ಡೀಟೇಲಾಗಿ ನಾನು ಎಕ್ಸ್ಪ್ಲನೇಷನ್ ಕೊಡ್ತೀನಿ, ಎಷ್ಟು ಬಂತು, ಎಷ್ಟು ಉಳಿತಾಯ ಆಗಿದೆ ಅನ್ನೋದನ್ನೆಲ್ಲ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಪೂರ್ತಿ ನೋಡಿ, ಮತ್ತು ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಷ್ಟು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಬನ್ನಿ ಸ್ನೇಹಿತರೆ, ವಿಡಿಯೋಗೆ ಹೋಗೋಣ. ಇನ್ನು ಮೊದಲನೇದಾಗಿ ನಾವು ನೆಲದ ತಯಾರಿ ಮಾಡಬೇಕಂತೇಳಿದ್ರೆ ನೆಲದ ತಯಾರಿ ಇರ್ತದೆ, ಅದಾದ ಮೇಲೆ ಬೀಜ. ಸೊ ಇದೆಲ್ಲ ಟೋಟಲ್ಲು ನೀವು ನೋಡೋದಾದರೆ ನೋಡ್ತಿರ್ಬೋದು. ಕ್ಯಾರೆಟ್ ಬೀಜ 9 ಪ್ಯಾಕೆಟ್ ಹಾಕಿದ್ದೆ, 1550 ರೂಪಾಯಿ 100 ಗ್ರಾಮ್ ಪ್ಯಾಕೆಟ್ ಅಂತ ಹೇಳಿದ್ರೆ 13,950 ಆಯಿತು. ಮತ್ತು ಟ್ಯಾಕ್ಟ್ರಿ ಉಳುಮೆಗೆ ಚೆಕ್ ಟ್ಯಾಕ್ಟ್ರಿನಲ್ಲಿ ಒಂದು 4 ಸಲ 5 ಸಲ ಓಡಿಸಿದ್ದೆ, 4,500 ರೂಪಾಯಿ ಆಯಿತು. ಮತ್ತು ನೇಗಿಲು ಬಂದಿತ್ತು ಎತ್ತುಗಳು ಕಟ್ಕೊಂಡು. ಸೊ ಅವರು ಒಂದ್ಸಲ ಎತ್ತು ಕಟ್ಟಿದ್ರೆ ಎಷ್ಟೊತ್ತಾದರೂ ಕೆಲಸ ಮಾಡಲಿ ಅವರು, 1500 ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ಅದು 1500. ಮತ್ತು ಬೀಜ ಚೆಲ್ಲೋದಕ್ಕೆ ಒಬ್ಬರು ಆಳು ಬಂದಿದ್ದರು, ಅವ್ರಿಗೆ 700 ರೂಪಾಯಿ. ಮತ್ತು ಸೆಂಟ್ರಲ್ಲಿ ಕಳೆ ಹೊರೆದ ಮೇಲೆ ಯೂರಿಯಾ ಒಂದು ಅರ್ಧ ಮೂಟೆ ಕೊಟ್ಟಿದ್ದೆ, ಒಂದು ಮೂಟೆ ತಂದಿದ್ದೆ, ಅದು 300 ರೂಪಾಯಿ. ಸೊ ಸ್ಟಾರ್ಟಿಂಗಲ್ಲಿ ಬಳಸುವಂಥ ಕಳೆನಾಶಕ 200 ರೂಪಾಯಿ 100 mlಗೆ. ಮತ್ತು ಕಳೆ ಮತ್ತು ಒತ್ತು ಕಿತ್ತಿದ್ದು ಅಂದರೆ ತಿನ್ನಿಂಗ್ ಪ್ರೊಸೆಸ್ ಅಂತ ಏನಿರುತ್ತೆ ಕ್ಯಾರೆಟಲ್ಲಿ, ಅದನ್ನು ಮಾಡಿದ್ದು ಒಂದು 9 ಜನ ಕೂಲಿಯವ್ರು ಬಿತ್ತು, ಒಂದು ಜನಕ್ಕೆ 450 ರೂಪಾಯಿ ಲೆಕ್ಕ ಬರುತ್ತೆ. ಸೊ ಅದು 4050 ರೂಪಾಯಿ ಆಯಿತು. ಅದಾದ ನಂತರ 4 ಬಾರಿ ಔಷಧಿ ಹೊಡೆದಿದ್ದೆ. ಸೊ ಪ್ರತಿಯೊಂದು ಕೋಟಲ್ಲೂ ಒಂದು 1200, 1300, ಸೊ ಈ ರೀತಿ ಎಲ್ಲ ಆಗಿದ್ದುಂಟು. ಸೊ ಅದಕ್ಕೆ 1500 ರೂಪಾಯಿ ಒಂದು ಕೋಟಿಗೆ ಲೆಕ್ಕ ಹಾಕೋದಾದರೆ 6000 ರೂಪಾಯಿ ಒಂದು ಔಷಧಿ ಖರ್ಚು ಬಂತು. ಇನ್ನು ಸ್ಪ್ರಿಂಕ್ಲರ್ನಲ್ಲಿ ಗಿಡ ಇದು ಪೈರು ಸಾಯ್ತಾಯಿತ್ತು, ಅದಕ್ಕೆ ಬಿಟ್ಟಂಥ ಔಷಧಿ ಬಂದು 2300 ರೂಪಾಯಿ. ಸೊ ಒಟ್ಟಾರೆ ನಾನು ಖರ್ಚು ಮಾಡಿರುವಂಥದ್ದು ಬಂದು 33,500 ರೂಪಾಯಿ ಖರ್ಚು ಮಾಡಿದ್ದೀನಿ ಸ್ನೇಹಿತರೆ. ಸೊ ಇದಿಷ್ಟು ಒಂದು ಕಡೆ ಖರ್ಚಾಯಿತು. ಸೊ ಇದಾದ ನಂತರ ನೋಡಿ, ಈ ರೀತಿಯಲ್ಲಿ ನಾನು ಒಂದು ಬುಕ್ಕಲ್ಲಿ ಬರೆದಿದ್ದನ್ನು ಇವಾಗ ಕಾಪಿ ಮಾಡಿದ್ದೀನಿ. ಇದನ್ನು ನನ್ನ ರೈಟಿಂಗ್ ಏನಾದರೂ ಚೆನ್ನಾಗಿಲ್ಲ ಅಂದರೆ ದಯವಿಟ್ಟು ಕ್ಷಮೆ ಇರಲಿ. ಸೊ ಅದಾದಮೇಲೆ ಇನ್ನು ಖರ್ಚು ಇಷ್ಟ ಆಯಿತು. ಇನ್ನು ಆದಾಯದ ವಿಚಾರಕ್ಕೆ ಹೋಗೋಣ. ಸೊ ಇನ್ನು ಆದಾಯದ ವಿಚಾರಕ್ಕೆ, ಈಲ್ಡ್ ವಿಚಾರಕ್ಕೆ ಹೋದಾಗ ಇಲ್ಲಿ ಗೊತ್ತಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು. ಸೊ ಇದು ಬಂದು ಅವರು ಸುಮಾರು 5 ದಿನ ಹಾರ್ವೆಸ್ಟ್ ಮಾಡಿದ್ರು. ಕಂಪ್ನಿ ಅವ್ರಿಗೆ ಕೊಟ್ಟಾಗ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ, ಒಂದೇ ದಿನ ಅವರು ಆರ್ಡ್ರ್ ಕೊಡೋದಿಲ್ಲ. ಸೊ ಒಂದೊಂದು ದಿನ 800 ಇರುತ್ತೆ, ಒಂದಿನ 700 ಇರುತ್ತೆ, ಒಂದಿನ 500, ಒಂದಿನ 900, ಅದಕ್ಕೆ ತಕ್ಕಂತೆ ಅವರು ದಿನ ಬೇಕಾಗಿರುವಷ್ಟು ಹಾರ್ವೆಸ್ಟ್ ಮಾಡ್ಕೊತಾರೆ. ಸೊ ಆ ಹಾರ್ವೆಸ್ಟ್ ಮಾಡಿರೋ ಡೀಟೇಲ್ಸ್ ಇಲ್ಲೇ ಇದೆ, ನೋಡ್ತಿರ್ಬೋದು. 24ನೇ ತಾರೀಕು, 25ನೇ ತಾರೀಕು, 26ನೇ ತಾರೀಕು, 27ನೇ ತಾರೀಕು, 28ನೇ ತಾರೀಕು. ಸೊ ಟೋಟಲ್ಲು ಬಂದು ಎಷ್ಟಪ್ಪ ಆಯಿತು ಅಂತ ಹೇಳಿದ್ರೆ 3 ಟನ್ನು ಅಂದರೆ 3766 kg ಆಯಿತು. ಸೊ ಇದನ್ನು ಡಿವೈಡ್ ಬೈ 105 ಅಂತ ಹೇಳಿ 105 kgಗೆ ಡಿವೈಡ್ ಮಾಡಬೇಕಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ, ಸೊ 100 kg, 105 kg divide ಮಾಡಿದ್ರೆ 100 kg ಲೆಕ್ಕ ತಗೊತಾರೆ ಅವರು ಒಂದು ಮೂಟೆಗೆ. ಇದರಲ್ಲಿ ಬಂದು 5 kg ಬಂದು ಲೆಸ್ ಮಾಡ್ತಾರೆ. ಸೊ 105 kgಗೆ ಲೆಕ್ಕ ಹಾಕಿದಾಗ ಏನಾಗುತ್ತೆ, ನಂದು ಬಂದಿರೋದು 35 ಮೂಟೆ, 35.86 ಅಂದರೆ 35 ಮೂಟೆ ಇಟ್ಕೊಳ್ಳಿ. 35 ಮೂಟೆ 38 ರೂಪಾಯಿ ರೇಟ್ ಅಂತ ಹೇಳಿದ್ರೆ ಒಂದು ಮೂಟೆಗೆ 100 kgಗೆ 3800 ರೂಪಾಯಿ ಆಯಿತು. ಸೊ ಅದನ್ನು ಟೋಟಲ್ ಲೆಕ್ಕ ಹಾಕಿದಾಗ ಎಷ್ಟಾಯಿತು, 1,36,000 ಚಿಲ್ಲರೆ ಆಗುತ್ತೆ. ಸೊ ಅದನ್ನು ಹೊರತುಪಡಿಸಿ ಬಿ ಗ್ರೇಡ್ 13 ಮೂಟೆ ಆಗಿತ್ತು. ಸೊ ಅದನ್ನು 500 ರೂಪಾಯಿ ಬೆಲೆ ಅಂತ ಹೇಳಿದ್ರೆ 6,500. ಇನ್ನು ಒಟ್ಟಾರೆ ಎರಡು ನೋಡೋದಾದರೆ 1,42,793 ರೂಪಾಯಿ ಆಯಿತು ಸ್ನೇಹಿತರೆ. ಇನ್ನು ಇನ್ವೆಸ್ಟ್ಮೆಂಟು ನಾನು ಮೊದಲನಲ್ಲೇ ತೋರಿಸಿದ್ದೆ 33,500 ರೂಪಾಯಿ ಅಂತ ಹೇಳ್ಬಿಟ್ಟು. ಸೊ ಇನ್ನು ಇನ್ಕಮ್ ವಿಚಾರಕ್ಕೆ ನಂದು 2.5 ತಿಂಗಳಿಗೆ ಬಂದಿದ್ದು ಲೆಕ್ಕಾಚಾರ ಹಾಕಿದ್ರೆ 1,09,000 ಅಂದರೆ 1,10,000 ರೂಪಾಯಿ ಲೆಕ್ಕ ಇಟ್ಕೊಳ್ಳಿ. ಸೊ ಇದಿಷ್ಟು ಒಂದು ಆದಾಯ ಮತ್ತು ವ್ಯಯದ ಬಗ್ಗೆ ಒಂದು ಡೀಟೇಲ್ಸ್ ಕೊಟ್ಟಿದ್ದೀನಿ. ಈ ರೀತಿಯಲ್ಲಿ ನೀವು ಒಂದು ಆದಾಯ, ನಾವು ಮಾಡೋ ಇನ್ವೆಸ್ಟ್ಮೆಂಟು, ಅದಾದ ನಂತರ ನಾವು ಮಾಡೋ ಇದು ಖರ್ಚುಗಳು ಮತ್ತು ಬಂದಿದ್ದ ಅಮೌಂಟ್ನ ಟ್ಯಾಲಿ ಮಾಡಿ ಲಾಸ್ಟಲ್ಲಿ ಏನು ಉಳಿತಾಯ ಆಗಿದೆ ಅನ್ನೋದನ್ನು ನೀವು ಒಂದು ಇದು ತಗೊಂಡಾಗ ನಿಮಗೆ ಒಂದು ಇದಾಗೂ ಇರುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಎಲ್ಲಿ ನಾನು ಖರ್ಚು ಮಾಡಿದ್ದೀನಿ, ಯಾವುದಕ್ಕೆ ಯಥೇಚ್ಛವಾಗಿ ಖರ್ಚು ಮಾಡಿದ್ದೀನಿ ಅನ್ನೋದು ಮತ್ತು ಎಲ್ಲ ಡೀಟೇಲ್ಸು ನಿಮಗೆ ಇಲ್ಲಿ ಸಿಗುತ್ತೆ. ಸೊ ಇದು ಎಲ್ಲರೂ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಕೆಲವೊಬ್ಬರು ಅಂತೂ ಮಾಡೇ ಮಾಡ್ತಾರೆ. ನಾನು ಅದರಲ್ಲೊಬ್ಬ. ಖಂಡಿತವಾಗ್ಲಿ ನಾನು ಮಾಡೋ ಖರ್ಚುಗಳನ್ನೆಲ್ಲ ನೀಟಾಗಿ ಮೇಂಟೈನ್ ಮಾಡ್ತೀನಿ. ಸೊ ಇದರಲ್ಲಿ ನನಗೆ ಎಷ್ಟು ಬಂದಿದೆ 2.5 ತಿಂಗಳಿಗೆ ಅನ್ನೋದು ಒಂದು ಅಪ್ಡೇಟ್ ಆಯಿತು ನಿಮಗೆ. ಸೊ ಇದಿಷ್ಟು ನನ್ನ ಕಡೆಯಿಂದ ಒಂದು ಪುಟ್ಟದಾದ ಮಾಹಿತಿ. ಹೋಪ್ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ, ಟೇಕ್ ಕೇರ್, ಬಾಯ್ ಬಾಯ್.